ಮೊನ್ನೆ ಚನ್ನಪಟ್ಟಣದ ಚುನಾವಣೆಯಲ್ಲಿ ಪ್ರಚಾರಕರ ಸ್ಟಾರ್ ಪಟ್ಟಿಯೊಳಗೆ ಇವ್ರ ಹೆಸರಿಲ್ಲ, ಅಥವಾ ಸಾಮಾನ್ಯ ಕಾರ್ಯಕರ್ತನಾಗಿ ಕರಪತ್ರ ಹಂಚಕ್ಕೂ ಬಾ ಅಂತ ಕರೆದಿಲ್ಲ.
ಓಕೆ.
ನೀವು ಹೋಗಿದ್ದೆಲ್ಲಿ, ಯಾರ ಜೊತೆಲಿ? ವಿ ಸೋಮಣ್ಣವ್ರ ಜೊತೆಲಿ. ಅವ್ರ ಹಿಂದೆ ಓಡೋಗಿ ಸೇರ್ಕೊಂಡಿದ್ಯಾ ನೀನು ಹೋಗಿ ಅಲ್ಲಿ?
ಹ್ಮ್ ಹ್ಮ್
ಅಲ್ಲಿ ಕೊಟ್ಟಿದ್ರ ನಿನ್ಗೆ ಭಾಷಣ ಮಾಡೋಕೆ ಅವಕಾಶ ಕೊಟ್ಟಿದ್ರಾ? ಅನಿವಾರ್ಯವಾಗಿ ನಿನ್ಗೆ ಭಾಷಣ ಮಾಡೋಕೆ ಅವಕಾಶ ಕೊಟ್ಟಿರೋದು.
ಹ್ಮ್ ಹ್ಮ್
ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ನಿಂದು ಪ್ರೋಗ್ರೆಸ್ ರಿಪೋರ್ಟು ಕಾರ್ಡೆಲ್ಲ ತೊಗೊಂಡೋಗಿ ನೀನು ಯಾರು ಕೊಟ್ಟೆ ನೀನು?
ಹಾಗಾದ್ರೆ ಮೈಸೂರಲ್ಲಿ ಹೊಡೆದಂಗೆ ಚನ್ನಪಟ್ಟಣದಲ್ಲೂ ಕೂಡ ರಾಜಕೀಯ ಆಟ ಆಡೋಕೆ ಹೋಗಿದ್ರ ಅಲ್ಲೂ ಕೂಡ.
ಹಾಂ, ಹೇಳ್ತೀನಿ, ಚನ್ನಪಟ್ಟಣದಲ್ಲಿ ಯಾಕೆ ಹೋಗಿದ್ದಾರೆ ಅಂದರೆ ಇವರು ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ ಅಭ್ಯರ್ಥಿನ ಗೆಲ್ಸಕ್ಕೆ ಹೋಗಿಲ್ಲ ಇವರು. ಮುಸಲ್ಮಾನರ ಮೊಟ್ಟ ಮತಗಳು ಕ್ರೋಢೀಕರಣ ಆಗಬೇಕು, ಒಟ್ಟಾಗಬೇಕು. ಕಾಂಗ್ರೆಸ್ಗೆ ಇವರು ಇಂಡೈರೆಕ್ಟಾಗಿ ಕಾಂಗ್ರೆಸ್ ಏಜೆಂಟ್ ಥರ ಅಲ್ಲೋಗಿ ಪ್ರಚಾರ ಮಾಡಿರೋದು ಇವರು.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ
ಅಲ್ಲಿ ಮುಸಲ್ಮಾನರಿಗೆ ಬೈದರೆ ಮುಸಲ್ಮಾನರು ಒಟ್ಟಾಗುತ್ತೆ ಓಟು, ಅದು ಎಲ್ಲಿಗೆ ಹೋಗುತ್ತೆ ಓಟು? ಕಾಂಗ್ರೆಸ್ಗೆ ಹೋಗುತ್ತೆ.
ಹ್ಮ್ ಹ್ಮ್
ನೀನು ಇಷ್ಟೆಲ್ಲ ರಾಜಕೀಯ ತಜ್ಞ ಇದೆಯಲ್ಲಪ್ಪ ನೀನು, ಈ ಕ್ಯಾಲ್ಕುಲೇಷನ್ ಗೊತ್ತಾಗೋದಿಲ್ವ ನಿನಗೆ? ಇದು ಸಾಮಾನ್ಯ ಚುನಾವಣೆ ಅಲ್ಲ, ಇದು ಬೈ ಎಲೆಕ್ಷನ್. ಇದು ಈ ಬೈ ಎಲೆಕ್ಷನಲ್ಲಿ ಹೆಂಗೆ ನಡ್ಕೋಬೇಕು ಅಂತ ಗೊತ್ತಿಲ್ವಾ?
ಓಕೆ, ಅಂದ್ರೆ ಅಲ್ಲಿ ನಿಖಿಲ್ನ ಸೋಲ್ಸೋದಕ್ಕೋಸ್ಕರನೇ
ಅಬ್ಬ, ನಿಖಿಲ್ ಸೋಲ್ಸ, ಇವರು ಯಾವ ಅಭ್ಯರ್ಥಿ ಇದ್ದಾರೆ, ನಿಖಿಲ್ ಸೋತ್ರೆ ಯಾರ್ಯಾರಿಗೆಲ್ಲ ಕೆಟ್ಟ ಹೆಸರು ಬರುತ್ತೆ ಅಂತ ಇವ್ರು ಇಂಡೈರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಹೇಳ್ತೀನಿ.
ಹ್ಮ್
ಇವ್ರು ಯಾರ ವಿರುದ್ಧ ಕೆಲಸ ಮಾಡ್ತಾವ್ರೆ, ಯಾವ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ.
ಓಕೆ.
ಇದು ನಾವೆಲ್ಲ ಸೇರಿ ರಾಜ್ಯದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ವಿಜೇಂದ್ರ ಅವ್ರನ್ನ ಅಧ್ಯಕ್ಷರು ಅಂತ ಮಾಡಿದ್ದಾರೆ.
ಹ್ಮ್
ಹಾಂ, ಅಲ್ಲಿ ಅವ್ರು ಹೇಳಿದ ಸೂಚನೆ ಮೇಲೆ ಕೆಲಸ ಮಾಡ್ತಾ ಹೋಗ್ಬೇಕು ನೀನಷ್ಟೇ.
ಕರೆಯದೆ ಅವರು ಹೋಗಿ ಮಾಡಿದ್ದಾರೆ.
ಆ ಕರೆಯದೆ ಕರೆ ಹಾಂ ಕರೆಯದೆ ಬರುವವನ, ಬರೆಯದೆ ಓದುವವನ, ಬರಿಗಾಲಲ್ಲಿ ನಡೆಯುವವನ.
ಓಕೆ, ಸೊ ಹಾಗಾದ್ರೆ ನಿಖಿಲ್ ಸೋತ್ರೆ ಇದು ಕೂಡ ಒಂದು ಕಾರಣ ಆಗಿರುತ್ತೆ ಅಂತ ಹೇಳ್ಬೋದು.
ಹೌದು, ನೀನು ಕಾಂಗ್ರೆಸ್ ಏಜೆಂಟೇ ಕೆಲಸ ಮಾಡಿರೋ ನೀನು, ಕಾಂಗ್ರೆಸ್ ಏಜೆಂಟ್ ಥರನೇ ಕೆಲಸ ಮಾಡಿರೋದು ನೀನು.
ಹ್ಮ್ ಓಕೆ, ಇಲ್ಲಿ ಕರೆದ್ರು ಮೈಸೂರಿನಲ್ಲೇ ಬರೋದೇ ಇಲ್ವಲ್ಲ, ಇನ್ನು ಕರೀದಿದ್ರೆ ಅದು ಯಾಕೆ ಅಲ್ಲಿಗೆ ಹೋದ್ರು?
ಹಾಂ ಹಾಂ ಮತ್ತೆ ಯಾಕೆ ಹೋದೆ ನೀವು? ಸೇರಿಸಿಲ್ವಲ್ಲ ನೀನು, ಎಲ್ಲಿದೆ ಪಟ್ಟಿ?
ಇದು wrightnews.